ನಮಸ್ತೆ. ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ, ಕೃಷ್ಣ ಪಕ್ಷ. ಇವತ್ತು ಪ್ರಥಮ ಇದೆ. ಆದರೆ ಬೆಳಗ್ಗೆ ಆರು ಗಂಟೆ ನಲವತ್ತಾರು ನಿಮಿಷ ಐದು ಸೆಕೆಂಡ್ವರೆಗೂ, ಆನಂತರ ಬರುವಂಥದ್ದು ದ್ವಿತೀಯ. ಇವತ್ತಿನ ವಿಶಾಖ ನಕ್ಷತ್ರ ಬೆಳಗ್ಗೆಯಿಂದ ರಾತ್ರಿ ಎರಡು ಗಂಟೆ ಇಪ್ಪತ್ತ್ಮೂರು ನಿಮಿಷ ಮೂವತ್ತೇಳು ಸೆಕೆಂಡ್ವರೆಗೂ, ಅಂದರೆ ಲೇಟ್ ನೈಟ್ವರೆಗೂ ವಿಶಾಖ ನಕ್ಷತ್ರವಿದೆ. ಆ ನಂತರ ಅನುರಾಧ ನಕ್ಷತ್ರ ಬೆಳಗ್ಗೆಯಿಂದ ರಾತ್ರಿ ಎರಡು ಇಪ್ಪತ್ತ್ನಾಲ್ಕುವರೆಗೂ ಕಾರ್ಯಸಿದ್ಧಿ ಇದೆ, ಆನಂದವೂ ಕೂಡಿ ಬರುತ್ತದೆ. ಆರು ನಲವತ್ತಾರು ಮೇಲೆ ಬೆಳಗ್ಗೆ ಮೇಲೆ ದ್ವಿತೀಯ ಇರೋದರಿಂದ ಶುಭವಾಗಿದೆ. ಆಮೇಲೆ ಅನುರಾಧ ನಕ್ಷತ್ರ ಅಂತಂದರೆ ರಾತ್ರಿ ಎರಡು ಇಪ್ಪತ್ತ್ನಾಲ್ಕು ಮೇಲೆ ಅನುರಾಧ ನಕ್ಷತ್ರ ಕಾರ್ಯಸಿದ್ಧಿ ಉಂಟು. ಹಾಗಾಗಿ ಇವತ್ತಿನ ದಿನ ಪೂರ್ತಿ ಶುಭವಾಗಿದೆ. ಕೃಷ್ಣ ಪಕ್ಷ ಆದರೂ ಶುಭ ಉಂಟು. ಯಾಕೆಂತಂದರೆ ಹುಣ್ಣಿಮೆ ಕಳೆದ ನಂತರ ಕರಿ ಕರಗುವ ಚಂದ್ರನೇ. ಈ ರೀತಿ ಶುಭವಿದೆ. ಇವತ್ತಿನ ನಕ್ಷತ್ರ ಪಾದಾಂಶ ನೋಡೋಣ. ಬೆಳಿಗ್ಗೆ ಆರು ಏಳರಿಂದ ಏಳು ಒಂಬತ್ತುವರೆಗೂ ವಿಶಾಖ ನಕ್ಷತ್ರ ತುಲಾರಾಶಿ. ಇದು ವಿಶಾಖ ನಕ್ಷತ್ರ ನಡೆದು ಅದರ ಒಂದನೇ ಪಾದ. ಆನಂತರ ಮಧ್ಯಾಹ್ನ ಒಂದು ಮೂವತ್ತಾರವರೆಗೂ ಎರಡನೇ ಪಾದ ವಿಶಾಖ ನಕ್ಷತ್ರ. ಆನಂತರ ರಾತ್ರಿ ಎಂಟು ಒಂದುವರೆಗೂ ವಿಶಾಖ ನಕ್ಷತ್ರ ಮೂರನೇ ಪಾದ. ಆಮೇಲೆ ಬೆಳಗಿನ ಜಾವ ಅಂದರೆ ಲೇಟ್ ನೈಟು ಅಂತ ಇಟ್ಕೋಬೋದು, ಎರಡು ಇಪ್ಪತ್ನಾಲ್ಕುವರೆಗೂ ವಿಶಾಖ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಕ್ಕೆ ವಿಶಾಖ ನಕ್ಷತ್ರವೇ ಮುಗೀತದೆ. ಅಲ್ಲಿಂದ ಅನುರಾಧ ನಕ್ಷತ್ರದ ಒಂದನೇ ಪಾದ ಪ್ರಾರಂಭವಾಗಿ ನಾಳೆಯವರೆಗಿರುತ್ತದೆ. ಅಂತಂದರೆ ಇಪ್ಪತ್ತು ಆರನೇ ತಾರೀಕು ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷ ಇಪ್ಪತ್ತೇಳು ಸೆಕೆಂಡು ರಾತ್ರಿ, ಅಂದರೆ ಲೇಟ್ ನೈಟ್ವರೆಗೆ ಇರುತ್ತದೆ. ಅಲ್ಲಿಯವರೆಗೂ ಕಾರ್ಯಸಿದ್ಧಿ. ಸ್ವಲ್ಪ ಆರೋಗ್ಯ ಕೊರತೆಗಳು ಅವರವರು ನೋಡಿಕೊಳ್ಳಿ. ಆ ನಂತರ ಜ್ಯೇಷ್ಠ ನಕ್ಷತ್ರ ಬರುತ್ತದೆ. ಹಂಗಾಗಿ ಮತ್ತೆ ನಾವು ಇವತ್ತಿನ ವಿಷಯಕ್ಕೆ ಬರೋಣ. ಇವತ್ತಿನ ದಿನ ನೂರು ಪರ್ಸೆಂಟು ಒಳ್ಳೆಯ ಸಮಯವನ್ನು ಹುಡ್ಕೋಣ. ಬೆಳಗ್ಗೆ ಎಂಟು ಇಪ್ಪತ್ತಾರರಿಂದ ಹತ್ತು ಹತ್ತುವರೆಗೂ ಶುಭವಾಗಿದೆ. ಹನ್ನೊಂದು ನಾಲ್ಕು ಎ ಎಮ್ರಿಂದ ಒಂದು ಐವತ್ತು ಪಿ ಎಂ ಮಧ್ಯಾಹ್ನದವರೆಗೂ ಶುಭವಾಗಿದೆ. ಮಧ್ಯಾಹ್ನ ಮೂರು ಇಪ್ಪತ್ತೆಂಟರಿಂದ ಸಂಜೆ ಏಳು ನಲವತ್ತಾರವರೆಗೂ ಶುಭವಾಗಿದೆ. ರಾತ್ರಿ ಹತ್ತು ಎರಡರಿಂದ ಫುಲ್ ನೈಟು ಉಂಟು, ಅಂದರೆ ಶುಭವಾಗಿದೆ. ಈ ಹಂಡ್ರೆಡ್ ಪರ್ಸೆಂಟ್ ಕೆಟ್ಟೋದು ಅಂತ ನೋಡ್ಬಿಡೋಣ. ಮೀನರಾಶಿಯವರಿಗೆ ಬೆಳಿಗ್ಗೆ ಆರು ಎರಡರಿಂದ ರಾತ್ರಿ ಎಂಟು ಒಂದುವರೆಗೂ ಚಂದ್ರಾಷ್ಟಮ ದಿನ. ಮೀನರಾಶಿಯಲ್ಲಿ ಬರುವ ನಕ್ಷತ್ರಗಳು ಒಟ್ಟು ಮೂರು, ಪೂರ್ವಭಾದ್ರ ನಾಲ್ಕು, ಉತ್ತರಾಭಾದ್ರ ಒಂದು ಎರಡು ಮೂರು ನಾಲ್ಕು, ರೇವತಿ ನಕ್ಷತ್ರ ಒಟ್ಟು ನಾಲ್ಕು ಪಾದಗಳಿಗೂ ದೋಷ. ರಾತ್ರಿ ಎಂಟು ಗಂಟೆ ಒಂದು ನಿಮಿಷದ ಮೇಲೆ ಮೇಷರಾಶಿಯವರಿಗೆ ದೋಷ.
ನಾಳೆನೂ ಅದೇ ಥರ ಇರುತ್ತದೆ ಮೇಷರಾಶಿಯವರಿಗೆ. ಬೆಳಗ್ಗೆ ಆರು ಗಂಟೆ ಎರಡು ನಿಮಿಷದ ಮೇಲೆ ಏಳು ಮೂವತ್ತಾರುವರೆಗೂ ಯಮಕಂಡ ಕಾಲ, ಆರು ನಲವತ್ತೊಂದರಿಂದ ಎಂಟು ಇಪ್ಪತ್ನಾಲ್ಕುವರೆಗೂ ನಕ್ಷತ್ರ ವಿಷಗಡ್ಡಿಕಾ ಕಾಲ. ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹನ್ನೊಂದು ಎರಡುವರೆಗೂ ದುರ್ಮುಹೂರ್ತ. ಮಧ್ಯಾಹ್ನ ಒಂದು ಐವತ್ತೆರಡರಿಂದ ಮೂರು ಇಪ್ಪತ್ತಾರವರೆಗೂ ರಾಹುಕಾಲ. ಸಂಜೆ ಏಳು ನಲವತ್ತೆಂಟರಿಂದ ರಾತ್ರಿ ಹತ್ತು ಗಂಟೆವರೆಗೂ ಮೃತ್ಯು. ರಾತ್ರಿ ಎಂಟು ಒಂದರಿಂದ ನಾವು ಹೇಳಿದಂತೆ ಮೇಷ ಚಂದ್ರಾಷ್ಟಮ, ಅಂದರೆ ಅಶ್ವಿನಿ ಭರಣಿ ಕೃತಿಕಾ ಒಂದು ಇವರಿಗೆಲ್ಲ ಚಂದ್ರಾಷ್ಟಮ ದೋಷವಿದೆ. ಸೇಮ್ ಟೈಮಲ್ಲಿ ಅಂದರೆ ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಇಪ್ಪತ್ತೈದುವರೆಗೂ ವಿಷಘಟಿಕಾ ಕಾಲವೂ ಇದೆ. ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಬಹುದು. ಈಗ ನಾವು ನೋಡುವಂಥದ್ದು ಇವತ್ತಿನ ದಿನ ಪ್ರಕಾರ ಯಾವ ನಕ್ಷತ್ರಕ್ಕೆ ತಾರಾ ಮತ್ತು ಚಂದ್ರಬಲ ಇದೆ, ಯಾರ್ಯಾರು ಏನೇನು ಮಾಡಬಹುದು. ಈಗ ನಾವು ನೋಡುವಂಥ ಸಮಯ ಅಶ್ವಿನಿ ನಕ್ಷತ್ರದವರಿಗೆ ಇವತ್ತು ರಾತ್ರಿ ಎಂಟು ಒಂದುವರೆಗೂ ಟೆನ್ಷನ್ ಇದೆ, ಟೆನ್ಷನ್ ಬಿಡಬೇಕಾಗುತ್ತದೆ, ಎಚ್ಚರ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಅನುಕೂಲವಿದೆ, ಸುಖ ಅಭಿವೃದ್ಧಿ ಇದೆ, ಶುಭವಾಗಿದೆ ಈ ದಿನ. ಕೃತಿಕಾ ನಕ್ಷತ್ರ ಮೇಷರಾಶಿ ಪ್ರತ್ಯೇಕ್ತಾರೆ, ಅನಾನುಕೂಲ, ಒಳ್ಳೆಯದಲ್ಲ, ಶುಭವಾಗಿಲ್ಲ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಅನಾನುಕೂಲ, ಪ್ರತ್ಯೇಕ್ತಾರೆ, ಶುಭವಾಗಿಲ್ಲ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಕ್ಷೇಮವು, ಶತ್ರುನಾಶವೂ ಉಂಟು, ಶತ್ರು ಕಾಟವಿಲ್ಲ, ಆರೋಗ್ಯವು ಚೇತರಿಸ್ಕೊಳ್ತೀರಾ, ಶುಭಕರವಾಗಿದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ವಿಪತ್ತು ಉಂಟು, ಏಟು ಗಾಯಗಳಿಲ್ಲದೆ ನೋಡ್ಕೊಳ್ಳಿ, ಸ್ಪೀಡ್ ನೋಡಿಕೊಂಡು ಹೋಗಿ. ನಂತರ ನೋಡುವಂಥದ್ದು ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ವಿಪತ್ತಿದೆ, ಕಾರ್ಯವಿಘ್ನಗಳಿದೆ, ಗಮನ ಕೊಡಬೇಕು. ಆರುದ್ರ ನಕ್ಷತ್ರ ಮಿಥುನ ರಾಶಿ ಸಂಪತ್ತಿದೆ, ಕಾರ್ಯವಿಘ್ನಗಳು ಕೂಡ ಇದೆ. ಸಂಪತ್ತು ಒಂದು ಕಡೆ ಆದರೂ ವಿಘ್ನವಿಲ್ಲದೇ ಇರೋದಕ್ಕೆ ವಿನಾಯಕನ ಪೂಜೆ ಮಾಡಿಕೊಳ್ಳಿ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಜನ್ಮತಾರೆ, ಕಾರ್ಯವಿಘ್ನ ಅಷ್ಟೊಂದು ಶುಭಕರವಾಗಿಲ್ಲ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಶುಭವಾಗಿ ಇಲ್ಲ ಈ ದಿನ, ಎಚ್ಚರ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಪರಮಮಿತ್ರಧಾರೆ, ಸ್ವಲ್ಪ ರೋಗ ಭಯ, ಆದರೂ ಶುಭ ದಿನ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಮಿತ್ರಧಾರೆ, ರೋಗ ಭಯವೆಲ್ಲ ಉಂಟು. ಮಖ ನಕ್ಷತ್ರ ಸಿಂಹರಾಶಿ ಟೆನ್ಷನ್, ದ್ರವ್ಯ ಲಾಭವೆಲ್ಲ ಉಂಟು. ಪುಬ್ಬ ನಕ್ಷತ್ರ ಸಿಂಹರಾಶಿ ಅನುಕೂಲ, ದ್ರವ್ಯ ಲಾಭವೆಲ್ಲ ಉಂಟು. ಉತ್ತರ ನಕ್ಷತ್ರ ಸಿಂಹರಾಶಿ ಒಂದನೇ ಪಾದ ಶುಭದಿನವಲ್ಲ, ಪ್ರತ್ಯೇಕ್ತಾರೆ, ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಪ್ರತ್ಯೇಕ್ತಾರೆ, ಧನಹಾನಿ, ಶುಭವಿಲ್ಲ, ಅಶುಭವಾಗಿದೆ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮವಿದೆ, ಅದೇ ಸಮಯದಲ್ಲಿ ಧನಹಾನಿಯೂ ಇದೆ, ಆರೋಗ್ಯಕ್ಕೆ ತೊಂದರೆ ಇರಲಿಲ್ಲ, ಆದರೆ ಧನಹಾನಿ ಇರೋದರಿಂದ ಎಚ್ಚರವಾಗಿರಬೇಕಾಗ್ತದೆ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ವಿಪತ್ತು ಉಂಟು, ಧನಹಾನಿ ಉಂಟು, ಆಸ್ಪತ್ರೆ ಖರ್ಚುಗಳೆಲ್ಲ ಇರುತ್ತದೆ, ಎಚ್ಚರ. ಚಿತ್ತಾ ನಕ್ಷತ್ರ ತುಲಾರಾಶಿ ವಿಪತ್ತು ಉಂಟು, ಶರೀರ ಸುಖವಿದೆ, ಆದ್ದರಿಂದ ನೋಡ್ಕೊಂಡು ನಿಮ್ಮ ಕಾರ್ಯಗಳನ್ನು ಮಾಡಿ.
ಏಟು ಗಾಯಗಳಿಲ್ಲದೆ ನೋಡಿಕೊಳ್ಳಿ, ಜಾರುವಂತೆ ದಿನವಿದು. ಸೀನಿಯರ್ ಸಿಟಿಸನ್ ಸ್ವಲ್ಪ ಹೆಚ್ಚಿನ ಗಮನ ಕೊಡಿ. ಸ್ವಾತಿ ನಕ್ಷತ್ರ ತುಲಾರಾಶಿ ಸಂಪತ್, ಶರೀರ ಸುಖ, ಅಷ್ಟೊಂದು ಏನು ತೊಂದರೆ ಅಲ್ಲ. ವಿಶಾಖ ನಕ್ಷತ್ರ ತುಲಾರಾಶಿ ಜನ್ಮತಾರೆ, ಶರೀರ ಸುಖ ಎಲ್ಲವೂ ಉಂಟು. ನಂತರ ನೋಡುವಂಥದ್ದು ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಜನ್ಮತಾರೆ ತನ ಧನವ್ಯಯ, ಒಂದು ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿರೋದು. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಪರಮಮಿತ್ರ ತಾರೆಯಾಗಿದೆ, ಪರವಾಗಿಲ್ಲ, ಮೋಸವಿಲ್ಲ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಮಿತ್ರಧಾರೆ, ಧನವ್ಯಯ ಎಲ್ಲ ಉಂಟು. ಮೂಲ ನಕ್ಷತ್ರ ಧನುಸು ರಾಶಿ ಟೆನ್ಷನ್, ಇಷ್ಟಾರ್ಥ ಸಿದ್ಧಿ ಎಲ್ಲ ಉಂಟು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಅನುಕೂಲ, ಇಷ್ಟಾರ್ಥ ಸಿದ್ಧಿ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಪ್ರತ್ಯೇಕ ತಾರೆ, ಇಷ್ಟಾರ್ಥ ಸಿದ್ಧಿ ಎಲ್ಲ ಉಂಟು. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಪ್ರತ್ಯೇಕ ತಾರೆ, ಅಂದರೆ ಶುಭವಲ್ಲ ಅಂತ ಅರ್ಥ. ಶ್ರವಣ ನಕ್ಷತ್ರ ಮಕರ ರಾಶಿ ಆರೋಗ್ಯ ಉಂಟು, ಕೆಲಸ ಕಾರ್ಯಗಳು ಕೂಡ ಅಭಿವೃದ್ಧಿ ಇದೆ. ನಂತರ ನೋಡುವಂಥ ಧನಿಷ್ಠ ನಕ್ಷತ್ರ ಮಕರ ರಾಶಿ, ಇವತ್ತು ಏಟು ಗಾಯಗಳಾಗುತ್ತದೆ, ವಿಪತ್ತಿದೆ, ಹುಷಾರಾಗಿದ್ದು ಒಳ್ಳೆಯದು ಅಂತ. ಧನಿಷ್ಠ ನಕ್ಷತ್ರ ಕುಂಭರಾಶಿ ವಿಪತ್ತು ಉಂಟು, ಹುಷಾರಾಗಿರಿ. ಶತಭಿಷ ನಕ್ಷತ್ರ ಕುಂಭರಾಶಿ ಸಂಪತ್ತು, ಸ್ವಲ್ಪ ಕಾರ್ಯತಡೆ ಇದೆಲ್ಲ ಉಂಟು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಜನ್ಮತಾರೆ, ಕಾರ್ಯಗಳು ತಡೆಯೆಲ್ಲ ಉಂಟು, ನೋಡಿಕೊಂಡು ಸರಿ ಮಾಡಿಕೊಳ್ಳಿ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಜನ್ಮತಾರೆ, ರೋಗವೃದ್ಧಿ ಎಲ್ಲ ಉಂಟು. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಪರಮಮಿತ್ರ ತಾರೆಯಾಗಿದೆ, ಶುಭಕರವಾಗಿದೆ. ರೇವತಿ ನಕ್ಷತ್ರ ಮೀನರಾಶಿ ಮಿತ್ರತಾರೆ, ಖಂಡಿತವಾಗಿ ಶುಭವಾಗಿದೆ. ಆದರೂ ಆರೋಗ್ಯದಲ್ಲಿ ಸ್ವಲ್ಪ ಗಮನ ಕೊಡಿ. ಇಲ್ಲಿಯವರೆಗೆ ನಾವು ಇಷ್ಟು ವಿಷಯಗಳನ್ನ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ.